ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವರ ಮಹಾದೇವ. ಇದೇ ಯೋಗ ಮಂದಿರ, ಇದ ಶಿವಯೋಗ ಮಂದಿರ, ಇದೇ ಯೋಗ ಮಂದಿರ, ಇದ ಶಿವಯೋಗ ಮಂದಿರ. ಪರಮಾತ್ಮನ ಕಾಣೋ ಈ ಮಂದಿರ, ಪರಮಾತ್ಮನ ಕಾಣೋ ಈ ಮಂದಿರ. ಜಲುಮ ಜಲುಮದ ಪಾಪದ ಕರ್ಮ ಇಂದು ನಾನು ಕಳೆಯಲು ಬಂದೆ. ಜಲುಮ ಜಲುಮದ ಪಾಪದ ಕರ್ಮ ಇಂದು ನಾನು ಕಳೆಯಲು ಬಂದೆ. ಶಿವಯೋಗಿ ಯೋಗಿ ರಾಜ ನೀ ಬಾರು ಬೇಗನೆ ತಂದೆ. ಶಿವಯೋಗಿ ಯೋಗಿ ರಾಜ ನೀ ಬಾರು ಬೇಗನೆ ತಂದೆ. ಇದೇ ಯೋಗ ಮಂದಿರ, ಇದ ಶಿವಯೋಗ ಮಂದಿರ, ಪರಮಾತ್ಮನ ಕಾಣೋ ಈ ಮಂದಿರ, ಪರಮಾತ್ಮನ ಕಾಣೋ ಈ ಮಂದಿರ. ನಿಮ್ಮಿಂದ ಪಡೆದೆನು ನಾನು ಈ ಎರಡು ಜೋಡಿಯನ್, ನಿಮ್ಮಿಂದ ಪಡೆದೆನು ನಾನು ಈ ಎರಡು ಜ್ಯೋತಿಯನ್ನು, ನಿಮ್ಮಿಂದ ಪಡೆದೆನು ನಾನು ಈ ಎರಡು ಜ್ಯೋತಿಯನ್ನು, ನಿಮ್ಮಿಂದ ಪಡೆದೆನು ನಾನು ಈ ಜೋಡಿ ಜಂಗಮರನ್ನು, ನಿಮ್ಮಿಂದ ಪಡೆದೆನು ನಾನು ಈ ಜೋಡಿ ಜಂಗಮರನ್ನು. ಇದೇ ಯೋಗ ಮಂದಿರ, ಇದ ಶಿವಯೋಗ ಮಂದಿರ, ಪರಮಾತ್ಮನ ಕಾಣೋ ಈ ಮಂದಿರ, ಪರಮಾತ್ಮನ ಕಾಣೋ ಈ ಮಂದಿರ. ನಿಮ್ಮ ರೂಪ ಅರಿತವರ್ಯಾರು, ನಿಮ್ಮ ಮಹಿಮೆ ಬಲ್ಲವರ್ಯಾರು, ನಿಮ್ಮ ರೂಪ ಅರಿತವರ್ಯಾರು, ನಿಮ್ಮ ಮಹಿಮೆ ಬಲ್ಲವರ್ಯಾರು. ಬಲ್ಲಿದರು ಬಲ್ಲಿದರಯ್ಯ ಈ ಜೋಡಿ ಜಂಗಮರನ್ನು, ಬಲ್ಲಿದರು ಬಲ್ಲಿದರಯ್ಯ ಈ ಜೋಡಿ ಜಂಗಮರನ್ನು. ಇದೇ ಯೋಗ ಮಂದಿರ, ಇದ ಶಿವಯೋಗ ಮಂದಿರ, ಪರಮಾತ್ಮನ ಕಾಣೋ ಈ ಮಂದಿರ, ಪರಮಾತ್ಮನ ಕಾಣೋ ಈ ಮಂದಿರ. ಇದ ಹಾವೇರಿ ಮಂದಿರ, ಇದ ಸಿಂದಗಿ ಮಂದಿರ, ಇದ ಹಾವೇರಿ ಮಂದಿರ, ಇದ ಸಿಂದಗಿ ಮಂದಿರ. ಸಿಂದಗಿ ಶಾಂತಿ ರೇಷನ್ ಕಾಣೋ ಈ ಮಂದಿರ, ಸಿಂದಗಿ ಶಾಂತಿ ರೇಷನ್ ಕಾಣೋ ಈ ಮಂದಿರ. ಇದೇ ಯೋಗ ಮಂದಿರ, ಇದೇ ಯೋಗ ಮಂದಿರ, ಇದೇ ಯೋಗ ಮಂದಿರ.